ಮೊದಲಿಗೆ ನೀವು ಹೇಳ್ದಾಗೆ ಬಿಗ್ ಬಾಸ್ ಶೋ ಎಲ್ಲ ಮಾಡುವಾಗ ಮುಂಚೆ ಈ ಶೋ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರಲಿಲ್ಲ, ಯಾಕಾದರೂ ಇಲ್ಲಿ ಬರ್ತಾರೆ ಅನ್ನುವಂಥ ಒಂದು ಭಾವನೆ ಇತ್ತು ಅಂತ ನೀವು ಹೇಳಿದಿರಿ. ಈಗ ನೀವು ಸ್ವತಃ ನೀವೇ ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿದ್ದೀರಾ, ಏನು ಅನಿಸುತ್ತೆ? ಸ್ಕ್ರಿಪ್ಟೆಡ್ ಅನ್ಸುತ್ತಾ ನಿಮಗೆ? ಏನು ಅನಿಸುತ್ತೆ ನಿಮ್ಗೆ ಇವಾಗ ಅದು ನೋಡಿದಾಗ ಅಂತ?
ಬಹುಶಃ ಇದಕ್ಕೆ ನನಗಿಂತ ಸ್ಪಷ್ಟವಾಗಿ ಬೇರೆ ಯಾರು ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಯಾರು ಆಪಾದನೆ ಮಾಡಿರ್ತಾರೋ ಅವರೇ ಅದನ್ನು ಸ್ವಯಂ ಪರೀಕ್ಷೆ ಮಾಡಿದಾಗ ಮಾತ್ರ ಅದು ಅದ್ರ ನಿಜ ಅರ್ಥ ಆಗುತ್ತೆ. ನಾನು ಅಂದ್ಕೊಂಡಿದ್ದೆ, ಇದಕ್ಕಿಂತ ಮುಂಚೆ ನಾನು ಅಂದ್ಕೊಂಡಿದ್ದೆ ಸ್ಕ್ರಿಪ್ಟೆಡ್ ಶೋ ಆಗಿರಬಹುದು ಅಂತ. ಈ ಥರದ ಆರೋಪ ಸಹಜವಾಗಿ ಇದರಲ್ಲಿ ಸಾಮಾನ್ಯ ಜನರ ಮನಸ್ಸಿನಲ್ಲಿದೆ. ಅದು ಖಂಡಿತ ಸ್ಕ್ರಿಪ್ಟೆಡ್ ಶೋ ಅಲ್ಲ, ಆದರೆ ಇದೊಂದು ಡಿಸೈನ್ಡ್ ಶೋ. ಮನುಷ್ಯರ ಅಲ್ಲಿರುವಂಥ ಹದಿನೈದು ವಿಭಿನ್ನ, ಹದಿನೇಳರಿಂದ ಇಪ್ಪತ್ತು ಜನ ವಿಭಿನ್ನ ವ್ಯಕ್ತಿತ್ವಗಳ ಮಾನಸಿಕತೆಯನ್ನು ಆರಾ ಆಧಾರವಾಗಿಟ್ಕೊಂಡು, ಯಾರ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ, ಏನಿರಬಹುದು ಅನ್ನೋದನ್ನು ಆಧಾರವಾಗಿಟ್ಕೊಂಡು ಅದಕ್ಕೆ ತಕ್ಕ ಹಾಗೆ ಒಂದಷ್ಟು ಸಂದರ್ಭಗಳನ್ನು ಸೃಷ್ಟಿ ಮಾಡಿ ಆ ಸಂದರ್ಭಕ್ಕೆ ಅವ್ರು ಹೇಗೆ ನಡ್ಕೊಳ್ತಾರೆ ಅನ್ನೋದನ್ನು ಪರೀಕ್ಷೆಗೊಡ್ಡುವಂಥ ಒಂದು ಆಟ ಇದು. ಸೊ ಆ ಆಟದಲ್ಲಿ ಒಂದಷ್ಟು ಮಂದಿ ತಮ್ಮ ನಿಜವಾಗಿರುವಂಥ ವ್ಯಕ್ತಿತ್ವ ಏನು ಅನ್ನೋದನ್ನು ತೋರಿಸೋ ಪ್ರಯತ್ನ ಮಾಡ್ತಾರೆ. ಇನ್ನು ಕೆಲವರಿಗೆ ಆಟ ಅಂತ ತಗೊಂಡು ಆ ಸಂದರ್ಭಕ್ಕೆ ತಮ್ಮ ನಿಜವಾದ ವ್ಯಕ್ತಿತ್ವ ಹಾಗಲ್ಲದೆ ಹೋದರು, ಹೊರ ಪ್ರಪಂಚದಲ್ಲಿ ಹಾಗಲ್ಲದೆ ಹೋದರು, ಆಟಕ್ಕೋಸ್ಕರ ಅದನ್ನು ಬದಲಾಯಿಸ್ಕೊಳ್ಬೇಕಾದ ಪರಿಸ್ಥಿತಿಗಳು ಬರುತ್ತೆ. ಹಾಗಾಗಿ ಅದು ಎಲ್ಲ ಎರಡರ ಮಿಕ್ಸ್ಚರ್ ಅಂತ ಅಂದ್ಕೊಳ್ತೀನಿ. ಆದರೆ ಅದೇ ಎಲ್ಲೂ ಕೂಡ ನಾನು ಬಹಳ ಗಟ್ಟಿಯಾಗಿ ಹೇಳಬಲ್ಲೆ, ಬಹಳ ಸ್ಪಷ್ಟವಾಗಿ ಹೇಳಬಲ್ಲೆ, ಹೀಗೆ ಮಾತಾಡಿ, ಹೀಗೆ ಜಗಳ ಮಾಡಿ, ಹೀಗೆ ಚೆನ್ನಾಗಿರಿ, ಹೀಗೆ ರೊಮ್ಯಾಂಟಿಕ್ ಆಗಿರಿ ಅನ್ನೋದು ಎಲ್ಲೂ ಯಾರೂ ಹೇಳ್ಕೊಡೋದಿಲ್ಲ. ನಮಗೇನೆ ಯಾರೂ ಕಾಣಿಸೋದಿಲ್ಲ. ಅದು ನಾನು ಭಾಳ ಧೈರ್ಯವಾಗಿ ಹೇಳಬಲ್ಲೆ, ಯಾರೂ ಕಾಣಿಸೋದಿಲ್ಲ. ಮತ್ತು ಹೀಗಿರಿ ಅಂತ ಯಾರೂ ಹೇಳೋದಿಲ್ಲ. ಹೀಗಿರಿ ಅಂತ ಯಾರಾದರೂ ಹೇಳ್ತಾರೆ ಅಂತಂದರೆ ಅದು ವೀಕೆಂಡಲ್ಲಿ ಸುದೀಪ್ ಸರ್ ಬಂದು ಹೇಳೋದು ಬಿಟ್ಟು ಬೇರೆ ಎಲ್ಲೂ ಕೂಡ ಈ ರೀತಿ ನಡವಳಿಕೆ ತೋರಿಸಿ ಅನ್ನೋದು ಎಲ್ಲೂ ಹೇಳೋದಿಲ್ಲ. ಸಂದರ್ಭಗಳನ್ನು ಸೃಷ್ಟಿ ಮಾಡ್ತಾರೆ, ಅದು ಸಹಜ. ಹೊಸ ಹೊರ ಪ್ರಪಂಚದಲ್ಲಿ ಏನು ನಡೆಯುತ್ತೋ ಅದೇ ಥರ ಸಂದರ್ಭಗಳು ಇಲ್ಲೂ ಸೃಷ್ಟಿಯಾಗುತ್ತೆ ಅಂತ.